Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಬೆಳಗ್ಗೆ ಬೆಳಗ್ಗೆ ವಾಕಿಂಗ್ ಬಂದಿದ್ದೀನಿ. ರಾತ್ರಿ ಮಲಗಿದ್ದು 2 ಗಂಟೆಗೆ, ಈಗ ತೂಗುಡ್ಸ್ಕೊಂಡು ಎದ್ಬಿಟ್ಟು ವಾಕಿಂಗ್ ಮಾಡ್ತಾಯಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಮನೆ ಒಳಗಡೆನೇ ಇದ್ದರೆ ನಿದ್ದೆ ಎಳಿತಾ ಇರ್ತೈತೆ ಸ್ವಲ್ಪ ಲೇಟಾಗಿ ಮಲ್ಕೊಂಡ್ರೆ. ಅದಕ್ಕೆ ಥರ ವಾಕಿಂಗ್ ಬಂದ್ಬಿಟ್ಟು ಹೋಗ್ಬಿಟ್ರೆ ಮತ್ತೆ ಜಪ್ಪಾಯಿ ಅಂದರೂ ನಿದ್ದೆ ಬರಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಬೆಳಗ್ಗೆ ಪಕ್ಷಿಗಳ ಸೌಂಡೆಲ್ಲ ಸಖತ್ತಾಗೈತಲ್ಲ, ನನಗೆ ಸಖತ್ ಇಷ್ಟ. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಒಂದು ರೌಂಡ್ ಹಿಂಗೆ ಬಂದು ಹಿಂಗೆ ಹೋಗ್ಬಿಟ್ರೆ ಆರಾಮಾಗಿರ್ತೈತೆ ದಿನ ಪೂರ್ತಿ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಬರೀ ಡ್ಯೂಟಿನೇ ಫ್ರೆಂಡ್ಸ್. ನನಗೆ ತುಂಬ ಫಾಸ್ಟಾಗಿ ಇವತ್ತು ಕೆಲಸಗಳು ಮಾಡ್ಕೋಬೇಕು. ಇವತ್ತೊಂದು ಸ್ಪೆಷಲ್ ಪರ್ಸನ್ನ ಮೀಟ್ ಮಾಡೋಕೆ ಹೋಗಬೇಕು. ಅವ್ರ ಬರ್ತಡೇಗೆ ನಾನು ಸರ್ಪ್ರೈಸಾಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ತುಂಬ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋಬೇಕು ನಾನು. ಅದಕ್ಕೆ ಈ ಒಂಬಳೆ ನಾಯ್ಕೊಂಡು ಹೋಗ್ಬೇಕು ನೀರು ಕಾಯ್ಸೋಕ್ಕೆ. ಟಾಮು ಯಾವಾಗಲೂ ನನ್ನ ಜೊತೆ ವಾಕಿಂಗ್ ಬರ್ತಾಯಿದ್ದ, ಇವತ್ತು ಅವನು ಸಹ ಬಂದಿಲ್ಲ. ಅವನು ಎಷ್ಟು ದಿನ ಅಂತ ವಾಕಿಂಗ್ ಮಾಡ್ತಾನೆ. ನಾನು ಆಲ್ರೆಡಿ ಹೆಲ್ದಿಯಾಗಿ ಸ್ಲಿಮ್ ಆಗಿದ್ದೀನಿ, ನೀನು ಹೋಗ್ಬಿಟ್ಟು ಬಾ ಅಂತ ಅವ್ನು ಇಂಡೈರೆಕ್ಟಾಗಿ ನನಗೆ ಹೇಳ್ದ. ಡೈರೆಕ್ಟಾಗೇ ಹೇಳ್ದ, ಮನಸ್ಸಲ್ಲಿ ಕೇಳಿಸ್ಕೊಂಡು ನನ್ನ ಪಾಡಿಗೆ ನಾನು ಬಂದ್ಬಿಟ್ಟೆ. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೋ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವೀಡಿಯೋ ನೋಡ್ತಾ ಇರೋರಿಗೆಲ್ಲ thank you so much. As usual ಯಾರು ನಮಗೋಸ್ಕರ ಬಾದಾಮಿ ಕಾಯಿನ ಇಟ್ಬಿಟ್ಟು ಹೋಗೋರೆ, ಇದನ್ನು ಆಯ್ಕೊಂಡು ಹೋಗೋದು ದಿನ ನನ್ನ ಕೆಲಸ. ಡೈಲಿ ಲವರ್ಸ್ ಓಡಾಡೋ ಜಾಗದಲ್ಲಿ ಹೂವು ಚೆಲ್ತಾರೆ, ಅದೇನೇನೋ ಮಾಡ್ತಾರೆ, ಟೆಡ್ಡಿ ಇಡ್ತಾರೆ. ಆದರೆ ನಾನು ಓಡಾಡೋ ಜಾಗದಲ್ಲಿ ಬಾದಾಮಿ ಇಡ್ತವ್ರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅದೊಂದು ಪಕ್ಷಿ ಅಂತ ಗೊತ್ತು, ಆ ಪಕ್ಷಿ ಪ್ರೇಮಿ ಯಾರು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಹೋದ ಜನ್ಮದಲ್ಲಿ ನನ್ನ ಗಂಡ ಆಗಿತ್ತೋ ಏನೋ, ಆಯ್ಕೊಬಂದು ಆಯ್ಕೊಬಂದು ಇಡ್ತೈತೆ ಫ್ರೆಂಡ್ಸ್. ನೀಟಾಗಿ ತಿನ್ನೋದು ಇಲ್ಲ, ಸಿಪ್ಪೆಲ್ಲ ಸುಲ್ದಿಟ್ಬಿಟ್ಟು ಹೋಗ್ತಿದೆ. ಮತ್ತು ಇಲ್ಲೊಂದು ಏನೋ ಇದೆ, ಇಲ್ಲಿ ಜನ್ಮ ಜನ್ಮದ ಅನುಬಂಧ ಏನೋ ಇದೆ
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೋಡಿ. ಇಲ್ಲೂ ಒಂದು ಆಯ್ಕೊಂಡು ತಿನ್ನೋದೇ ಆಗೋಯ್ತು ದಿನ. ಟಾಮ್ ಲೋ, ಗುಡ್ ಮಾರ್ನಿಂಗ್ ಲೋ.
ಬೆಳಗಾಗೆದ್ದು ಈ ಅನಿಷ್ಟ ದರ್ಶನ ಆಗೋಯ್ತು. ಇನ್ನು ಇಡೀ ದಿವಸ ಏನ್ ಕಾದೈತೋ ನನ್ಗೆ.
ಗುಡ್ ಮಾರ್ನಿಂಗ್ಗಳು, ಶುಭೋದಯಗಳು.
Acho chango eh.
Have a nice day. Award ready ಮಾಡೋಣ, ರೆಡಿ ಮಾಡೋಣ. ಬೆಳಗ್ಗೆದು ದೇವ್ರ ಫೋಟೋ ನೋಡೋದು ಬಿಟ್ಟು, ವಾಕಿಂಗ್ ಮಾಡೋದು ಬಿಟ್ಟು ಮೊಬೈಲ್ ನೋಡ್ತಿದ್ದೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಓಕೆ ಫ್ರೆಂಡ್ಸ್, ಈಗ ಅರ್ಧ ಕೆಲಸ ಮುಗಿಸ್ಕೊಂಡಿದ್ದೀನಿ. ಕಿಚನ್ ಕ್ಲೀನಿಂಗು, ಪಾತ್ರೆ ಎಲ್ಲ ತೊಳೆದು ತುಂಬಿಟ್ಟಿದ್ದೀನಿ. ಮನೆ ಬಾಗಿಲು ಗುಡಿಸಿ ಕುಡಿಯೋಕ್ಕೆಲ್ಲ ನೀರು ಹಿಡ್ದಿದ್ದೀನಿ, ವಾಷಿಂಗ್ ಮಿಷಿನ್ ನೀರು ಹಿಡ್ದಿದ್ದೀನಿ. ಯಪ್ಪ, ಬೆಳಗ್ಗೆ ಬೆಳಗ್ಗೆ ಎದ್ದೊಳಕ್ಕೆ ಭಯ ಆಗ್ತೈತೆ ಫ್ರೆಂಡ್ಸ್, ಈ ಇಪ್ಪಟ್ಟಿ ಕೆಲಸ. ಈ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಟ್ಟು ನಾನೊಂದು ಹೆಲ್ದಿ ಜ್ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಇಷ್ಟೆಲ್ಲ ಕೆಲಸ ಮಾಡ್ತೀವಿ ಅಂದರೆ ಹೆಲ್ದಿ ಜ್ಯೂಸ್ ಬೇಕೇ ಬೇಕು. ಅದಕ್ಕೋಸ್ಕರ ಜೀವನ ಕಷ್ಟನಾ ನನ್ನ ಗಂಡನಿಗೆ? ಯಾಕಪ್ಪಿ ಬೆಳಗ್ಗೆ ಬೆಳಗ್ಗೆ ಏನಿದು ಸುಸಂಸ್ಕೃತವಾಗಿ ಮಾತಾಡ್ತೈತೆ, ಜೀವನ ಕಷ್ಟ ಅಂತ. ಇದು ಫೈನಲಿ ಮುಹೂರ್ತ ಇಟ್ಟೆ ಫ್ರೆಂಡ್ಸ್. ಎಷ್ಟು ದಿನ ಅಂತ ನೋಡ್ಕೊಂಡಿರೋದು, ವಾರ ಆಯಿತು. ಇನ್ನೇನು ಕೊಳ್ತು ಇದಾಗೋಗ್ತವೆ, ಅದಕ್ಕೆ ಇದನ್ನು ಜ್ಯೂಸ್ ಮಾಡ್ಬಿಡ್ತೀನಿ. ಈ ನೀರು ಎತ್ಕೊಬರೋಕ್ಕೆ ಜೀವನ ಕಷ್ಟ ಅಂತ ಇದೆಯಪ್ಪಿ? ಯಾಕೆ ಜೀವನ ಕಷ್ಟ ಅನಿಸ್ತು?
ಬೇಡ.
ಕಾಯಿ ತಗೊಂಡು.
ಕಾವಿ.
ಹ್ಞೂ.
ಹಾಂ.
ಅಕ್ಕಿ ಬಟ್ಟೆ ತಗೊಂಡು.
ಹಾಂ, ಕಾವಿ ತಗೊಂಡು ಅಕ್ಕಿ ಬಟ್ಟೆ ತಗೊಂಡು ನಾಮ ಹಾಕೊಂಡು ಹೋಗ್ತಾ ಇರ್ತೀಯಾ? ಸರಿ.
ಅವನ ಅಜಾತ ಶತ್ರು ಕೊಡು, ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ.
ಅಕ್ಕಿನೆಲ್ಲ ಮನೆಗೆ ಎತ್ಕೊಂಡು ಬಾ, ನಮಗೆ ಚಿತ್ರಾನ್ನ ಪುಳಿಯೋಗರೆ ಆಗ್ತೈತೆ.
ಸಾಧ ಆಗ್ಬಿಡ್ತೀನಿ.
ಸಾಧು ಆಗ್ತೀಯಾ? ಸರಿ ಆಗಪ್ಪ, ಒಳ್ಳೇದು. ಮದುವೆ ಮಾಡ್ಕೊಂಡ ಮೇಲೆ ಆ ಯೋಚನೆ ಬರೋದು ಸಾಮಾನ್ಯ.
ಇರಲ್ಲ. ರಾಗಿ ಬಿಸ್ಕೋತ್ ನೋಡುವ, ತೆಗಿಯೋಣ ನೋಡ್ಕೊತೀನಿ.
ಇಷ್ಟೊತ್ತಿಗೆ ತೆಗ್ದಿರಲ್ಲಪ್ಪ 7:30.
ತೆಗಿತಾರಲ್ಲ, ಬಿಸ್ಕೊಂತೀನಿ.
ಏನಾರ ಮಾಡ್ಕೊಳಪ್ಪ, ನೀನು ಹೇಳ್ದ ಮತ್ತೆ ಕೇಳಲ್ಲ. ಈ ರಾಶಿಗಟ್ಟಲೆ ಬಟ್ಟೆ ಇವಾಗ ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು. ತುಂಬ ನೀರು ಹಾಕ್ಬಿಟ್ಟೈತೆ ನೋಡಿ ಫ್ರೆಂಡ್ಸ್. ಆ ಓಲಿ ಇರ್ತೈತಲ್ಲ, ಅದರಿಂದ ಅರ್ಧ ಅಡಿ ಕೆಳಗೆ ನೀರು ಇರಬೇಕು ಅಂದರೆ ತುಂಬ ನೀರು ಹಾಕೈತೆ. ಅಂದರೆ ಇದ್ರ ಅರ್ಥ ಇನ್ನೊಂದ್ಸಲ ಕೆಲಸ ಹೇಳಬಾರ್ದು ಅಂತ ಅಷ್ಟೇ. ಸೊ ಸಿಂಪಲ್, ಗಂಡ್ಮಕ್ಳ ಟೆಕ್ನಿಕ್ಕು. ನಿನಗೆ ಕೆಲ್ಸಕ್ಕೆ ಬೇಕಾಗಿರೋ ಎತ್ತಿಕೋ, ಇಲ್ಲಾಂದ್ರೆ ಎಲ್ಲ ಒಗ್ದಾಕ್ತಾ ಇರ್ತೀನಿ. ನೀನು ಸೈಲೆಂಟಾಗಿ ನಿಂತ್ಕೊಂಡ್ರೆ ನಿನ್ನೆ ಎತ್ತಾಕ್ತಾ ಇರ್ತೀನಿ ವಾಷಿಂಗ್ ಮಿಷಿನ್ಗೆ ಅಷ್ಟೇ. ನನ್ಗೆ ಕೆಲಸದಲ್ಲಿ ನಾನು ತುಂಬ ಬ್ಯುಸಿ ಆಗ್ಬಿಟ್ರೆ ನಾನು ಯಾರನ್ನೂ ನೋಡಲ್ಲ ಫ್ರೆಂಡ್ಸ್. ಜ್ಯೂಸ್ ಮಾಡ್ತೀನಿ ಅನ್ಕೊಂಡ್ರೆ ಫ್ರೆಂಡ್ಸ್, ಹಾಂ ಹಾಂ ಇದಕ್ಕಿನ್ನೂ ಟೈಮ್ ಬಂದಿಲ್ಲ, ಇನ್ನೂ ಟೈಮ್ ಐತೆ. ದೋಸೆ ಮಾಡುವ ಆಸೆಯಾಗಿದೆ, ಅದಕ್ಕೆ ದೋಸೆ ನೆನೆಸ್ಬಿಡ್ತೀನಿ. ನಾಳೆ ನಾನು ಔಟ್ಸೈಡ್ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಅದಕ್ಕೆ ಅರ್ಜೆಂಟಾಗಿ ಆಗೋದು ದೋಸೆ ಚಟ್ನಿ ಇಂಥವೇನೆ, ಅದಕ್ಕೆ ದೋಸೆ. ನಾನೆಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಶಿವ ಸ್ಪೆಷಲಾಗಿ ಅಡುಗೆ ಮಾಡಿಟ್ಬಿಟ್ಟು ಹೋಗ್ತೀನಿ. ನನ್ನನ್ನು ಮಿಸ್ ಮಾಡ್ಕೊಳ್ತೀನಿ, ನನ್ನನ್ನೆಲ್ಲ ನಾನು ಮಾಡೋ ಅಡುಗೆ ಮಿಸ್ ಮಾಡ್ಕೊತೈತೆ ಅಂತ.
ಓ ಭ್ರಮೆ.
ಅಕ್ಕಿ, ರೇಷನ್ ಅಕ್ಕಿ ತಗೊಂಡು ನನ್ನ ಕಣ್ಣಳತೆಯಲ್ಲಿ ಉದ್ದನ ಕಾಳು, ಕಡಲೆ ಬೇಳೆ ಇಷ್ಟ ಹಾಕೊಬಿಡ್ತೀನಿ ಫ್ರೆಂಡ್ಸ್. ತುಂಬ ದಿನ ಆಯಿತು ತಂದು, ಸ್ವಲ್ಪ ವೈಟ್ ವೈಟ್ ಆಗ್ತೈತೆ, ಅದಕ್ಕೆ ತೊಳೆದಿಟ್ಬಿಟ್ಟೆ. ಮೆಂತೆ ಕಾಳು ಒಂದು ಸ್ಪೂನ್ ಈ ಥರ ಇಷ್ಟೇ. ನಾನು ದೋಸೆಗೆ ನೆನೆಸೋದು ಇಷ್ಟೇನೆ. ಅವಲಕ್ಕಿ ಸಂಜೆ ಮೇಲೆ ನೆನೆಸಿ ರುಬ್ಕೋತೀನಿ. ಈಗ ಇವಿಷ್ಟನ್ನು ಚೆನ್ನಾಗಿ ತೊಳೆದು ನೆನೆಸಿಟ್ಕೋಬೇಕು. ಇದೆರಡನ್ನ ಸಂಜೆವರೆಗೂ ನೆನೆಸ್ಬಿಟ್ರೆ ನಾನು ದೋಸೆ ಉಯ್ತಾ ಇರೋದೆ, ನಾನು ಹೊರಗಡೆ ಹೋಗ್ತಾ ಇರೋದೆ.
ಹೋಗು, ಯಾವನ್ ಹೇಳ್ದವ್ ನೀನೇನು ಕಟಾಕಿದ್ವಾ ಇಲ್ಲಿ? ಹೋಗಿ ಸಾಯಿ ಅಲ್ಲಿ.
ಇದಕ್ಕೇನು ಟೈಮ್ ಬಂದಿಲ್ಲ, ಇನ್ನೂ ಒಂದು ಕೆಲಸ ಐತೆ ಬಾಕಿ. ಇವತ್ತು ಖುಷಿ ಪಡೋ ವಿಷಯ ಏನಂದ್ರೆ ಟಿಫನ್ ಮಾಡಂಗಿಲ್ಲ ಫ್ರೆಂಡ್ಸ್. ರಾತ್ರಿ ಸೊಪ್ಪು ಸಾರನ್ನ ಮಾಡಿಟ್ಬಿಟ್ಟಿದ್ನಲ್ಲ, ಸಾರು ಬಿಸಿ ಮಾಡ್ಕೊಂಡು ಅದನ್ನೇ ಖಾಲಿ ಮಾಡ್ಕೊಳ್ತೀನಿ. ರಾತ್ರಿನೇ ಪ್ಲಾನ್ ಮಾಡ್ತೇವೆ, ಬೆಳಗ್ಗೆ ಇಷ್ಟೆಲ್ಲ ಕೆಲಸ ಇರ್ತೈತೆ ಅಂತ. ಓಕೆ ಫ್ರೆಂಡ್ಸ್, ಈಗ ಫೈನಲಿ ಆರೆಂಜ್ ಜ್ಯೂಸಿಗೆ ಬಂದೆ. ಈ ಆರೆಂಜ್ ಜ್ಯೂಸಲ್ಲಿ ಸಿಪ್ಪೆ ಅನ್ನೋದು ತುಂಬ ಇಂಪಾರ್ಟೆಂಟ್ ನನಗೆ, ಅದಕ್ಕೋಸ್ಕರನೇ ಆರೆಂಜ್ ತರಿಸೋದು ನಾನು ಬ್ಯೂಟಿ ಟಿಪ್ಸ್ಗೆ ಅಂದ್ಬಿಟ್ಟು. ಸಿಪ್ಪೆನೆಲ್ಲ ನೀಟಾಗಿ ಸಪ್ರೇಟ್ ಮಾಡ್ಕೊಳ್ತೀನಿ. ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಬೇಕು.
ಆರೆಂಜ್ ಜ್ಯೂಸ್ನ ಸ್ಟಾಕಾಗಿ ಮಾಡಿಟ್ಕೊಳಕ್ಕಾಗಲ್ಲ ಫ್ರೆಂಡ್ಸ್, ಮಾಡಿ ಅಲ್ಲೇ ಕುಡಿಬೇಕು. ಒಂದು 10 ನಿಮಿಷ ಬಿಟ್ರೂ ಕಹಿ ಬಂದ್ಬಿಡ್ತೈತೆ. ಅದಕ್ಕೆ ಯಾಕಂದ್ರೆ ಬೀಜ ಎಲ್ಲ ಹಾಕಿ ರುಬ್ಬಿಟ್ಟಿರ್ತೀವಲ್ಲ, ಅದಕ್ಕೆ ನೋಡಿ ಈ ಥರ ಕಟ್ ಮಾಡಿಕೊಂಡು ಜಾರ್ಗೆ ಹಾಕೊಳ್ಳೋದು. ಬೀಜ ಸಪ್ರೇಟ್ ಮಾಡೋಕ್ಕೂ ಇದರಲ್ಲಿ ಚಾನ್ಸ್ ಇಲ್ಲ, ಯಾವ ಸಂದಿಗೊಂದಿಲ್ಲ ಐತಂತನೂ ಕಾಣಿಸಲ್ಲ. ಎಲ್ಲ ಒಂದೊಂದು ಕಾಣಿಸೋನ ಬಿಟ್ಕೋಬೋದು ಈ ಥರ ಅಷ್ಟೇ. ತಕ್ಷಣ ಕುಡ್ಬಿಟ್ರೆ ಕಹಿ ಬರಲ್ಲ. ಈ ಥರ 2 ಪೀಸ್ ಮಾಡಿ ಜಾರ್ಗೆ ಹಾಕೋಬೇಕು. Oh shit, I can't believe this. ಅಪರೂಪಕ್ಕೆ ಆರೆಂಜ್ ಜ್ಯೂಸ್ ಮಾಡ್ತಾ ಇದ್ದೀನಿ ಅಂತ ಬೇರೆ ಶಾಕ್ ಆಗ್ಬಿಟ್ಟು ಕರೆಂಟ್ ತೆಗೆದ್ಬಿಟ್ಟು. ಅದಕ್ಕೆ ನಾನೇನು ಪ್ರಯೋಗಗಳು ಮಾಡೋಕೆ ಹೋಗಲ್ಲ ಫ್ರೆಂಡ್ಸ್, ಪ್ರಕೃತಿನೇ ಶಾಕ್ ಆಗ್ಬಿಡ್ತೈತೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಈ ಥರ ಆರೆಂಜ್ ಸಿಪ್ ಹಸಿ ಇದ್ದಾಗಲೇ ಸಣ್ಣ ಸಣ್ಣದಾಗಿ ಹಚ್ಕೊಬಿಟ್ರೆ ರುಬ್ಕೊಳಕ್ಕೆ ಈಸಿ ಆಗ್ತೈತೆ ಫ್ರೆಂಡ್ಸ್. ಇದನ್ನು ಡ್ರೈ ಮಾಡಬೇಕಲ್ಲ, ಅದಕ್ಕೆ ಸಣ್ಣ ಸಣ್ಣದಾಗಿ ಹಚ್ಕೊಬಿಡ್ತೀನಿ. ಹೋದ್ಸಲ ದಪ್ಪ ದಪ್ಪಗೆ ಹಚ್ಬಿಟ್ಟು ರುಬ್ಬಕ್ಕೋಗಿ ಮಿಕ್ಸಿ ಡಮರ್ ಆಗೋಯ್ತು, ಒಣಗದ್ಮೇಲೆ ಕಲ್ಲತ್ತಂಗೆ ಆಗ್ಬಿಡ್ತೈತಿ ಇವು. ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ.
A few inches later.
Okay friends, ಸದ್ಯ ಕರೆಂಟ್ ಬಂತು ಒಂದು 10 ನಿಮಿಷ ಬಿಟ್ಟು. ಇದಕ್ಕೆ ಸಕ್ಕರೆ ಹಾಕೊಳ್ಳಲ್ಲ ಫ್ರೆಂಡ್ಸ್, ಸ್ವಲ್ಪ ಉಪ್ಪು ಹಾಕೋತೀನಿ. ನನಗೆ ಜ್ಯೂಸಲ್ಲಿ ಉಪ್ಪು ಉಪ್ಪು ಇರಬೇಕು, ಎಲ್ಲರಿಗೂ ಸ್ವೀಟ್ ಇದ್ದರೆ ನನಗೆ ಉಪ್ಪು ಇರಬೇಕು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗರ್ರ ಅಂತ ರುಬ್ಕೊಬಂದ್ಬಿಟ್ರೆ orange juice ready. Wow, super duper ಆಗೈತೆ. ಹಿಂಗೆ ಫ್ರೆಂಡ್ಸ್ ಬೇಕ್ರಿನಲ್ಲೂ ಮಾಡ್ಕೊಡ್ತಾರೆ, ನೊರೆ ನೊರೆ ಬರ್ತಾ ಇರ್ತೈತೆ. ಇದನ್ನು ಸೋಸ್ಕೊಳ್ಳೋದು ಅಷ್ಟೇ. ಅವರು ಸಕ್ಕರೆನೂ ಐಸ್ ಕ್ಯೂಬ್ ಏನೋ ಹಾಕ್ತಾರೆ, ಬಟ್ ನಾನೇನು ಹಾಕಿಲ್ಲ, ಹಂಗೆ ಮಾಡ್ಕೊಂಡಿದ್ದೀನಿ. ಓ, ಈ ಥರ ಮಾಡಬೇಕು. ಇದು ನಮ್ಮ ಆರೆಂಜ್ ಜ್ಯೂಸ್ ಫ್ರೆಂಡ್ಸ್. ನೊರೆ ನೊರೆ ಇದ್ದಾಗಲೇ ಕುಡಿಬೇಕು, ಸೂಪರ್ ಟೇಸ್ಟ್ ಇರ್ತೈತೆ. ಅಷ್ಟರಲ್ಲಿ ಇದು ಕೂಗ್ತೈತೆ. ಶಿವ ಮಾತ್ರ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ಅನ್ಕೊಂಡೆ, ಮಿಷಿನ್ಗಳು ನೆಮ್ಮದಿಯಾಗಿ ಕುಡಿಯಕ್ಕೆ ಬಿಡಲ್ಲ, ತಿನ್ನಕ್ಕೆ ಬಿಡಲ್ಲ.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಒತ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ ಆರುಂಟೋಯ್ತದೆ ಕಡೆ.
ಆರೆಂಜ್ ಸಿಪ್ಪೆ ತರ್ತರಿಯಾಗಿ ರುಬ್ಕೊಬಿಟ್ರೆ ಮಿಕ್ಸಿಗೆ ಹಾಕಿ ಸೂಪರ್ ಜ್ಯೂಸ್ ಕೊಡ್ಬಿಡ್ತೀನಿ. ಇನ್ನು ಸ್ವಲ್ಪ ಬಿಟ್ರೆ ಕಹಿ ಬಂದ್ಬಿಡ್ತೈತೆ. ಆಲ್ರೆಡಿ ಕಹಿ.
ಕಸರ ಅದು 3 ಸಮಯ ಕೊಡೋದು. ಸಕ್ಕರೆ ಕೊಟ್ಟಿರಲ್ಲ,
ಸಕ್ಕರೆ ಹಾಕೋಬೇಕಾ? ಬೇಡ.
ಸಕ್ಕರೆ ಹಾಕಬೇಕು.
ಹಾಗಲ್ಕಾಯಿ ಜ್ಯೂಸ್ ಕುಡ್ದಂಗ ಆಯ್ತಪ್ಪಿ.
ಸಾಕು.
ನನ್ನ ಬಟ್ಟೆನೆ ಮುಖ ಒರ್ಸೋಕ್ ಸಿಗ್ತೈತಪ್ಪಿ ನಿಂಗೆ. ಡೀಸೆಂಟ್ ಆಗಿ ಟವಲಲ್ಲಿ ಮುಖ ಒರ್ಸುವ.
ಹುಳಿನೇ
ಒಂದೇ ನಿನ್ ಬಟ್ಟೆ ಖಾರ ಪುಡಿ ಚೆಲ್ಬಿಟ್ಟು ಅಲ್ಲಿ ಇಡ್ತೀನಿ, ಅದ್ರಲ್ಲಿ ಮುಖ ಒರ್ಸ್ಕೊಬೇಕು ನೀನು. ಹಂಗೆ ಮಾಡ್ತೀನಿ ನೋಡ್ಕೊ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹುಳಿ ಅಲ್ಲ, ಕಹಿ.
ಕಸರೆ.
ಕಸರೆ ಕಹಿ ಎರಡು ಒಂದೇ. ಅರ್ಜೆಂಟಾಗಿ ಒಂದು ಸ್ಪೂನ್ ಸಕ್ಕರೆ ತಿನ್ಬಿಟ್ಟು ಬರ್ತೀನಿ. ತೊಳಿಬೇಕು.
ಏನು ಇಷ್ಟು ಮಾಡಿ ಅಣ್ಣ?
ಅಡುಗೆಗಳು ಅದ್ ಬೇಕು ಇದ್ ಬೇಕು ಅಂತೀಯ, ಪಾತ್ರೆಗಳು ನೋಡಿದ್ರೆ ಅಷ್ಟೇ ಬೀಳ್ಸಿದ್. ತೊಳೆ ಪಾತ್ರೆಗಳು ಬೀಳಬಾರ್ದು, ಹೋದ್ರೆ ಹೋಗ್ಲಿ ಕಷ್ಟನಪ್ಪ.
ಇಬ್ರು
ಬೋಂಡ ಮಾಡು, ಸೊಪ್ಪು ಸಾರು ಮಾಡು, ಮುದ್ದೆ ಮಾಡು, ಅನ್ನ ಮಾಡು ಅಂತೀಯಾ. ಅವೆಲ್ಲ ಕೈಯಲ್ಲಿ ಮಾಡೋಕ್ಕಾಗ್ತೈತ? ಪಾತ್ರೆಯಲ್ಲಿ ಮಾಡಿದೆ
ನಾವೇ ಬೆಳ್ಕೊಂಡು ನಾವೇ ಮಾಡ್ಬೇಕು.
ಅವೇ ಬೆಳ್ಕೊಂಡು ಅವೇ ಮಾಡೋದು. ರಾತ್ರಿ ಅಡುಗೆ ಮಾಡೋದೇ 10 ಗಂಟೆ ಆಗಿತ್ತು. ಎಲ್ಲಿ ಬೆಳಗೋದು ಆ ಟೈಮಲ್ಲಿ ಹೋಗ್ಬಿಟ್ಟು ಇರೋನೆಲ್ಲ ಬಳಸಾಕ್ತೆ, ತೊಳೆನ ಗಟ್ಟಿಯಾಗಿದ್ದೀನಿ ಅಂತ. ಇನ್ನೇನ್ಕಿ ಜ್ಯೂಸ್ ಎಲ್ಲ ಕುಡಿತಾರದು, ಗಟ್ಮುಟ್ಟಾಗಿ ಪಾತ್ರೆ ತೊಳೆಯಕ್ಕೆ, ಬಟ್ಟೆ ತೊಳೆಯಕ್ಕೆ, ಮನೆ ಒರ್ಸಕ್ಕೆ, ಅಡುಗೆ ಮಾಡೋಕ್ಕೆ. ಓಕೆ ಫ್ರೆಂಡ್ಸ್, ಇದನ್ನ ಹಾಕಿ ತರ್ತರಿಯಾಗಿ ರುಬ್ಕೋತೀನಿ. ಈಗ ಇದನ್ನು ಬಿಸಿಲ ಚೆನ್ನಾಗಿ ಡ್ರೈ ಮಾಡ್ಕೋಬೇಕು. ಇಷ್ಟು ವರ್ಷ ನಾನು ಕಿತ್ಳೆ ಹಣ್ಣಿನ ಸಿಪ್ಪೆಲಿ ಪೌಡ್ರ್ ಮಾಡಿಕೊಂಡು ಫೇಸ್ ಪ್ಯಾಕ್ ಟ್ರೈ ಮಾಡ್ತಾಯಿದ್ದೆ. ಮೊದಲನೇ ಸಲ ಮೂಸಂಬಿ ಸಿಪ್ಪೆಲಿ ಟ್ರೈ ಮಾಡ್ತಾ ಇರೋದು. ಎಕ್ಸ್ಪೆರಿಮೆಂಟೇ ಅಂದ್ಕೊಳ್ಳಿ ಫ್ರೆಂಡ್ಸ್ ಇದನ್ನು. ನೋಡೋಣ ಹೆಂಗೆ ಬರುತ್ತೋ ಏನೋ. ಎರಡಕ್ಕೂ ಡಿಫ್ರೆನ್ಸ್ ಏನಿಲ್ಲ. ಮೂಸಂಬಿನ ಕಟ್ ಮಾಡ್ಕೊಂಡು ತಿಂತೀವಿ, ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ, ಕಿತ್ಳೆ ಹಣ್ಣನ್ನು ಸುಲ್ಕೊಂಡು ತಿಂತೀವಿ, ಇಷ್ಟೇ ಡಿಫ್ರೆನ್ಸ್. ಎರಡು ಟೇಸ್ಟ್ ಒಂದೇ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ವರ್ಕ್ ಆಗ್ತಿದೋ ಏನೋ. ಜ್ಯೂಸ್ ಕುಡ್ದಿದ್ಕೆ ಏನೋ ಫುಲ್ ಎನರ್ಜಿ ಬಂದ್ಬಿಟ್ಟಿತ್ತು. ಅದಕ್ಕೆ ಬಟ್ಟೆಗಳೆಲ್ಲ ಹಿಂಡಾಕೊಳ್ತಾ ಇದ್ದೀನಿ. 2 ದಿನ ವಿಡಿಯೋ ಹಾಕಲಿಲ್ಲ ಅಂತ ನಿಮಗೆ ಕೋಪ ಬಂದೈತೆ ಅಂತ ನನಗೆ ಗೊತ್ತು ಫ್ರೆಂಡ್ಸ್. 2 ದಿನ ಆದಮೇಲೆ ಒಂದು ಗ್ರ್ಯಾಂಡ್ ಎಂಟ್ರಿ ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಎಂಟ್ರಿ ಇಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ, ನಾಳೆ ವಿಡಿಯೋವರೆಗೂ ವೆಯ್ಟ್ ಮಾಡಿ, ಸಖತ್ತಾಗಿರೋ ವಿಡಿಯೋ ಬರ್ತೈತೆ. ಒಂದಿಬ್ಬರು ಕೇಳಿದರೆ ಬೇರೆ ಥರ ವಿಡಿಯೋ ಮಾಡಿ, ಹೊರಗಡೆ ಹೋಗಿ ವಿಡಿಯೋ ಮಾಡಿ ಅಂತ. ನಿಮಗೋಸ್ಕರನೇ ಈ ವಿಡಿಯೋ. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ ಮಾತ್ರ ಆ ಥರ ವಿಡಿಯೋ ಮಾಡಿ. ಇಷ್ಟೆಲ್ಲ ಸಸ್ಪೆನ್ಸಲ್ಲಿ ಇಡ್ತಾ ಇದ್ದೀನಿ ಅಂದರೆ ಅದೊಂದು ಎಕ್ಸ್ಟ್ರಾರ್ಡಿನರಿ ಸ್ಪೆಷಲ್ ವಿಡಿಯೋನೇ ಆಗಿರ್ತೈತೆ. ಏನಿಲ್ಲ, ಒಂದೇ ಒಂದಿನ ವೆಯ್ಟ್ ಮಾಡಿಬಿಟ್ರೆ ಆ ವಿಡಿಯೋ ನಾಳೆ ಬಂದ್ಬಿಡ್ತೈತೆ. ನೀವೆಲ್ಲ ನೋಡಿ ಸಪೋರ್ಟ್ ಮಾಡ್ಬೋದು. ನಾನು ತುಂಬ ವರ್ಷಗಳಿಂದ ಕನ್ಸು ಕಾಣ್ತಾ ಇದ್ದೆ ಈ ಥರ ವಿಡಿಯೋ ಮಾಡಬೇಕು ಅಂತ. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಬಟ್ಟೆ ಕ್ಲೀನಿಂಗು ಅದು ಇದು ಎಲ್ಲ ಕೆಲಸ ಮುಗಿಸೋದಕ್ಕೂ ಅದೇ ಕಾರಣ. 2 ದಿನ ಮನೇಲಿರಲ್ಲ, ಮತ್ತೆ ಬಂದಮೇಲೆ ಈ ಕೆಲಸ ಎಲ್ಲ ಮಾಡ್ಕೋಬೇಕಂದ್ರೆ ಹುಚ್ಚಿಡ್ದಂಗೆ ಆಗ್ಬಿಡ್ತೈತೆ ಅಂದ್ಬಿಟ್ಟು ನಾವ್ ಹೆಣ್ಮಕ್ಳು ಹಿಂಗೇನೆ ಹೋಗ್ಬೇಕಾದ್ರೆ ಇಷ್ಟೆಲ್ಲ ಕೆಲಸ ಮಾಡ್ಬಿಟ್ಟು ಹೋಗ್ತೀವಿ. ಮತ್ತೆ ಎಂಟ್ರಿ ಕೊಟ್ಟಿದ ತಕ್ಷಣನೇ ಮನೆ ಭಯಂಕರವಾಗಿ ತಯಾರಾಗಿರ್ತೈತೆ. ಇದು ನಮ್ಮ ಮನೆನ ಇಲ್ಲ ಅಪ್ಪಿತಪ್ಪಿ ಬೇರೆ ಮನೆಗೆ ಎಂಟ್ರಿ ಕೊಟ್ಬಿಟ್ವಾ ಅಂತ ಅನ್ಕೋಬೇಕು. ಪಾಳ್ ಬಿದ್ದ ಮನೆ ಥರ ರೆಡಿಯಾಗಿರ್ತೈತೆ. ಆದರೂ ಏನು ಮಾಡೋಕ್ಕಾಗಲ್ಲ, ಎಲ್ಲ ತೊಳೆದು ಗುಡಿಸೋದು ತೊಳೆದು ಗುಡಿಸೋದು ಇದೇ ನಮ್ಮ ಕೆಲಸ ಆಗ್ಬಿಟ್ಟಿರ್ತೈತೆ. ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ತುಂಬ ಸಲ ಹೇಳ್ತಾ ಇರ್ತೀರ ನೀವು ಬಟ್ಟೆ ವಾಶ್ ಮಾಡಿದಾಗೆಲ್ಲ ಆ ನೀರನ್ನ ಬಾತ್ರೂಮ್ಗೆ ಯೂಸ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ. ಬಾತ್ರೂಮ್ ನಮ್ಮದು ತುಂಬ ದೂರ, ಅದಕ್ಕೆ ನೀರು ಮನೆ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ಈ ಥರ ಒಂದು ಸ್ವಲ್ಪ ಸರ್ಫ್ ಹಾಕೋಬಿಟ್ಟು ಉಜ್ಜಿ ಉಜ್ಜಿ ತೊಳೆದು ಈ ಥರ ನೀರು ಹಾಕ್ಕೊಬಿಡ್ತೀನಿ. ಎಷ್ಟು ನೀಟಾಗೈತಲ್ಲ, ಪೇಂಟ್ ಹೊಡೆದ್ಮೇಲೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತೈತೆ. ಮತ್ತು ನೀವು ಹೇಳಿದ್ರಿ ಫ್ರೆಂಡ್ಸ್ ವಾಷಿಂಗ್ ಮಿಷಿನ್ ನೀರು ಬಿಡೋಕ್ಕೆ ಪೈಪು ರೆಡಿ ಮಾಡ್ಕೊಳ್ಳಿ ಅಂತ. ರೆಡಿ ಮಾಡಿದೆ, ಆ ಪೈಪು ತುಂಬ ಚಿಕ್ಕದು ಈ ಪೈಪ್ಗಿಂತ, ಎಲ್ಲ ಅಲ್ಲೇ ಹೋಗ್ತೈತೆ ಕೆಳಗಡೆನೆ ನೀರೆಲ್ಲ. ಅದಕ್ಕೆ ರಿಸ್ಕೇ ಬೇಡ, ಕೆಳಗಡೆ ನೀರು ಚೆಲ್ದಂಗೆ ಬಕೆಟಲ್ಲಿ ಎತ್ತಾಕೊಳ್ಳೋದೇ ಬೆಸ್ಟು ಅಂತ ಇದೇ ಥರ ಮತ್ತೆ ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು 3 ಬಕೆಟ್ ನೀರು ಆಗ್ತೈತೆ ಅಷ್ಟೇ. ಆಮೇಲೆ ವಾಷಿಂಗ್ ಮಿಷಿನೆಲ್ಲ ತೊಳೆದು ಅದನ್ನೆಲ್ಲ ಬಟ್ಟೆನಲ್ಲಿ ಒರೆಸಿ ಡ್ರೈ ಮಾಡಿ ಆಮೇಲೆ ಅದನ್ನು ಸೈಡ್ಗಿಟ್ಟು ಮನೆ ಒರೆಸ್ಕೊಳ್ತಾ ಇದ್ದೀನಿ. ಯಾವಾಗಲೇ ಬಟ್ಟೆ ಒಗೆದ್ರು ಮಾಮೂಲಿ ಮನೆ ಒರೆಸ್ಲೇಬೇಕು, ಡೈಲಿ ಒರೆಸ್ತೀನಿ. ಬಟ್ಟೆ ಒಗೆಯೋ ಟೈಮಲ್ಲಿ ಬಟ್ಟೆ ಒಗೆದಿದ್ದಾದ್ಮೇಲೆ ಒರೆಸ್ತೀನಿ, ಅಲ್ಲೆಲ್ಲ ಗಲೀಜಾಗಿರ್ತೈತೆ ಅಂದ್ಬಿಟ್ಟು. ಇವೆಲ್ಲ ಕೆಲಸ ಮುಗಿದ್ಮೇಲೆ ಪಾತ್ರೆಗಳು ಸುಮ್ಮನೆ ಇರ್ತಾವ, ಅವುಗಳನ್ನಂತೂ ವಾಶ್ ಮಾಡಲೇಬೇಕು. ನನ್ನ ಎಷ್ಟು ದಟ್ಟಿ ಅಂತ ಇಲ್ಲೂ ಸಹ ಪ್ರೂವ್ ಮಾಡ್ಕೊಂಡೆ ಫ್ರೆಂಡ್ಸ್ ನನ್ನನ್ನು ನಾನು. ಏನಂದರೆ ಈ ಪಾತ್ರೆಯಲ್ಲಿ ತೊಳೆದಿದ್ದಾದ್ಮೇಲೆ ನೀರು ಮನೆ ತೊಳಿಬೇಕು ತಾನೆ, ಮೊದಲೇ ತೊಳೆದ್ಬಿಟ್ಟೆ. ಆ ಥರ ಬಕೆಟಲ್ಲಿರೋ ನೀರು, ಸೋಪು ಹುಡಿ ನೀರು, ಬಟ್ಟೆಯನ್ನು ಜಲ್ಸಿರೋ ನೀರು ಖಾಲಿ ಆಗೋ ತನಕ ನಾನು ಬೇರೆ ಕೆಲಸ ಮುಟ್ಟಲ್ಲ. ಒಂದೊಂದು ಸಲ ಈ ಥರ ನೀರು ಮನೆ ತೊಳೆಯೋಕೆ ನನಗೆ ಇಂಟ್ರೆಸ್ಟ್ ಇಲ್ಲ, ಇಲ್ಲ ಕ್ಲೀನಾಗೇ ಐತೆ ನೀರು ಮನೆ ಅಂತಂದರೆ ಆ ನೀರನ್ನ ಮನೆ ಮುಂದೆ ಇರೋ ಗಿಡಗಳಿಗೆ ಹಾಕ್ಬಿಡ್ತೀನಿ. ಆದರೂ ಏನೇ ಆದರೂ ನೀರು ಮಾತ್ರ ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್, ಎಲ್ಲ ಒಂದು ಕಡೆ ಯೂಸ್ ಆಗಬೇಕು, ಆ ಥರ ಬಳಸ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ವಾರದಿಂದ ಎಷ್ಟೊಂದು ಬಾದಾಮ್ ಕೂಡ ಹಾಕಿದ್ದೀನಿ.
ಇದು ತುಂಬ ಆಗೋ ತನಕ ಒಡೆಯಲ್ಲ, ಆಮೇಲೆ ಹೊಡಿತೀನಿ. ಇದೆಲ್ಲ ಯಾವಾಗ ಒಣಗ್ತೈತೋ ಗೊತ್ತಿಲ್ಲ. ಇದು ಆಲ್ರೆಡಿ 1 ವೀಕಿಂದ ಒಣಗಿಸ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಒಣಗಲಿ. ಈರುಳ್ಳಿನೂ ಒಣಗ್ಸಕ್ಕಿಟ್ಟಿದ್ದೀನಿ, ಟೈಮ್ ಬೇಕಾಗ್ತೈತೆ ಅಂತ. ಈ ಥರ ಅಜ್ಜಿಗಳು ಮಾಡೋ ಕೆಲಸ ಮಾಡೋಕ್ಕಂದ್ರೆ ನಂಗೆ ಇಷ್ಟ ಫ್ರೆಂಡ್ಸ್. ಬೇಳೆ ಒಣಗಿಸೋದು, ಕಾಳು ಒಣಗಿಸೋದು, ಸಂಡಿಗೆ ಅವು ಇವೆಲ್ಲ. ಪಾತ್ರೆಗಳು ಒಂದು ಸ್ವಲ್ಪ ಡ್ರೈ ಆಗಲಿ ಬಿಸಿಲಿಗೆ, ಆಮೇಲೆ ಬರ್ತೀನಿ. ಆರಾಮಾಗಿದೆ friends. Hand craft looking so good yeah. ಅದನ್ನ ಇನ್ನೊಂದು ಸ್ವಲ್ಪ ರೆಡಿ ಮಾಡ್ತೀನಿ ಫ್ರೆಂಡ್ಸ್. ಮಣಿಗಳು ತಂದಮೇಲೆ ಅದಕ್ಕೆ ಒಂದೊಂದು ಗಂಟು ಮಾತ್ರ ಹಾಕಿಟ್ಟಿದ್ದೀನಿ, ಏನೇನು ಹೇಳಿದ್ನಲ್ಲ ಮಾಡ್ತೀನಿ. ಅದು ಇನ್ನೊಂದು ಸ್ವಲ್ಪ ಡಿಸೈನ್ ಮಾಡ್ತೀನಿ. ನಮಗೆ ಬೇಕಾದ ಐಟಮ್ಸ್ ಸಿಗ್ತಾಯಿಲ್ಲ ಫ್ರೆಂಡ್ಸ್, ಟ್ಯಾಲೆಂಟಿಗೆ ತಕ್ಕಂತೆ ಐಟಮ್ಸ್ ಸಿಗ್ತಾಯಿಲ್ಲ. ತಂಗ್ಳನ್ನ ಬಾ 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 ಅಂತ ಆಗ್ಲಿಂದ ಕರಿತಾಯಿತ್ತು, ಬಂದೇ ಬಿಟ್ಟೆ. ಇದಕ್ಕೆ ಬಿಸಿ ಬಿಸಿ ಬೋಂಡ್ ಹಾಕ್ಕೊಂಡ್ರೆ ಸೂಪರಾಗಿರ್ತೈತೆ. ಬೋಂಡ್ ಹಾಕೊಂಡು ಹೊಟ್ಟೆ ತುಂಬ ತಿನ್ಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ಬೇಕು ಫ್ರೆಂಡ್ಸ್. ರಾತ್ರಿ ಮಿಕ್ಕಿ ಪಿಕ್ಕಿರುವಂಥ ಬೋಂಡ ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊಂಡು ಸೊಪ್ಪು ಜಾಸ್ತಿ ಹಾಕ್ಕೊಂಡು ಮಾಡಿ, ಮೈಂಡ್ ಬ್ಲೋಯಿಂಗು. 4 ಬೋಂಡ ಅಳತೆ ಹಾಕಿ ತಿನ್ನಬೇಕು, ಜಾಸ್ತಿ ತಿಂದರೆ ಪಿಂಪಲ್ಸ್ ಆಗ್ಬಿಡ್ತೈತೆ ಮುಖದಲ್ಲಿ. ಆಯಿಲ್ ಐಟಮ್ಸ್ ಅವಾಯ್ಡ್ ಮಾಡಬೇಕಂದ್ರೆ ಸ್ವಲ್ಪ ಸ್ವಲ್ಪನೇ ತಿನ್ನಬೇಕು ಅಷ್ಟೇ, ಪೂರ್ತಿ ಬಿಡೋಕೆ ಹೋಗ್ಬಾರ್ದು. ನೋಡಿ ಫ್ರೆಂಡ್ಸ್, ಒಂದು ಎರಡೇ ಎರಡು ನಿಮಿಷ ಗ್ಯಾಪಲ್ಲಿ ಮೆಸೇಜ್ ಮಾಡೋಕ್ಕೋದೆ, ಹಿಂಗಾಯಿತು ಬೋಂಡ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅದಕ್ಕೆ ಅಡುಗೆ ಮಾಡ್ಬೇಕಾದ್ರೆ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಹೇಳೋದು. ಛೇ, ಬೋಂಡ ತಿನ್ನೋ ಭಾಗ್ಯ ನನ್ನಲ್ಲಿ ಇಲ್ಲ ಅನಿಸ್ತೈತೆ, ಆದರೂ ಬಿಡಲ್ಲ, ಸೀದಾದರೂ ಬಿಡಲ್ಲ, ತಿಂತೀನಿ. ತಂಗಳನ್ನ ತಂದ ಭಾಗ್ಯ ಯಾವತ್ತೂ ಮರೆಯೋಕ್ಕಾಗಲ್ಲ ನಾವು. ಟೈಮ್ಗೆ ಇದೇ ಸಿಕ್ತು ಅರ್ಜೆಂಟಿಗೆ. ಬೋಂಡ ಸಿದೋಯ್ತು ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಯಾರ ಮುಖ ನೋಡೋದು ನಾವು? ದೇವ್ರ ಮುಖನೇ ನೋಡಿದೆ, ದೇವ್ರ ಮೇಲೆ ತಪ್ಪಾಕೋಕ್ಕಾಗಲ್ಲ. ನನಗೆ ಮೈ ಮೇಲೆ ಪ್ರಜ್ಞೆ ಇರಲಿಲ್ಲ.
ಚೆನ್ನಾಗಿ ಹೇಳಿದ್ರಿ.
2 ನಿಮಿಷ ಯಾಮಾರಿದ್ದಕ್ಕೆ ಬೋಂಡ ಸಿದೋಯ್ತು. ಛೇ, ಮತ್ತೆ ಬೇರೆ ಬೋಂಡ ಮಾಡ್ಕೊಳಕ್ಕೆ ಹೊಟ್ಟೆ ಹಸಿತೈತಲ್ಲ ಫ್ರೆಂಡ್ಸ್, ಆಗಲ್ಲ. ಸೂಪರ್ ಸೂಪರ್ ಐತೆ. ಸೀದಾಗಿರೋ ಬೋಂಡನೂ ಸೂಪರ್ ಆಗೈತೆ. ಹೊಟ್ಟೆ ತುಂಬ ಊಟ ಮಾಡಿದ ತಕ್ಷಣವೇ ಡ್ರಾಯಿಂಗ್ ಮಾಡೋಕೆ ಕೂತ್ಕೊಬಿಟ್ಟೆ. ಡೀಟೇಲಾಗಿ ತೋರ್ಸೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ಏನು ಅನ್ಕೋಬೇಡಿ. ಒಂದೇ ಮೊಬೈಲಲ್ಲಿ ನಾನು ಪಿಕ್ಚರು ನೋಡ್ಕೋಬೇಕು, ಡ್ರಾಯಿಂಗು ಮಾಡಬೇಕು, ಹಂಗಾಗಿ ಡೀಟೇಲಾಗಿ ಡ್ರಾಯಿಂಗ್ನ ತೋರಿಸ್ತಾಯಿಲ್ಲ. ಇದು ಯಾರ್ದು ಅಂದರೆ, ನೀವು ತುಂಬ ದಿನದಿಂದ ಕೇಳ್ತಿದ್ರಿ ನಿಮ್ಮ ಅಕ್ಕನ ತೋರಿಸಿ ತೋರಿಸಿ ಒಂದು ಸಲ ವೀಡಿಯೋದಲ್ಲಿ ಅಂತ. ಅವ್ರ ಕ್ಯಾಮ್ರಾ ಮುಂದೆ ಬರಲ್ವಲ್ಲ, ಅದಕ್ಕೆ ಅವರ ಡ್ರಾಯಿಂಗ್ನ ತೋರಿಸ್ತಾ ಇದ್ದೀನಿ. ಇದು ಅವ್ರಿಗೋಸ್ಕರ ಗಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕೆ ಅಂದರೆ ನೀವು ನೋಡ್ತಾನೆ ಇರ್ತೀರಾ, ಅವ್ರ ಕಡೆಯಿಂದ ಎಷ್ಟೊಂದೆಲ್ಲ gifts ನನಗೆ ಬರ್ತಾನೆ ಇರ್ತೈತೆ. ನನಗೆ ಏನು ಕೊಡೋಕ್ಕಾಗ್ತಾಯಿಲ್ಲ ರಿಟರ್ನ್ ಗಿಫ್ಟು ಅಂತ ಅನ್ನಿಸ್ತಾ ಇತ್ತು. ರಿಟರ್ನ್ ಗಿಫ್ಟು ಅನ್ನೋದಕ್ಕಿಂತ ನಾನು ಏನಾದರೂ ಕೊಡಬೇಕು ಅವ್ರಿಗೆ ಅಂತ ತುಂಬ ದಿನದಿಂದ ಅನ್ನಿಸ್ತಾಯಿತ್ತು. ನನ್ನ ಕೈಲಿ ಕೊಡೋಕ್ಕಾಗೋವಂಥದ್ದು ಏನಪ್ಪ ಐತೆ ನನ್ನ ಹತ್ರ ಅಂತ ಯೋಚನೆ ಮಾಡಿದಾಗ ಗೊತ್ತಾಯಿತು, ನನ್ನ ಹಾರ್ಟೇ ಇಲ್ಲ ಐತೆ ಅಂತ. ಹಾರ್ಟು ಆರ್ಟು ಎರಡೂ ಇದು ನನ್ನ ಜೀವನದಲ್ಲಿ ಒಂದು ಭಾಗ ಇದು. ನಾನು ಇದನ್ನು ತುಂಬ ಇಷ್ಟಪಡ್ತೀನಿ, ಅದಕ್ಕೆ ಇದನ್ನೇ ಗಿಫ್ಟಾಗಿ ಕೊಡೋಣ ಅಂದ್ಬಿಟ್ಟು ಕೂತ್ಕೊಂಡು ಡ್ರಾಯಿಂಗ್ ಮಾಡ್ತಾಯಿದ್ದೀನಿ. ಇದನ್ನು ಇವತ್ತು ಸಂಜೆ ಒಳಗೆ ಮುಗಿಸಿ ನಾನು ಫೇಮಿಂಗ್ಸು ಹಾಕ್ಸಿ ಇಟ್ಕೊಂಡು ಬೆಳಗ್ಗೆ ಹೋಗಿ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಸಡನ್ನಾಗೆ ಆಗ್ತೈತೆ ಕೆಲಸಗಳೆಲ್ಲ. ಇವತ್ತು ಇನ್ನೊಂದು ಸ್ಪೆಷಲ್ ದಿನ ಬೇರೆ ಐತೆ, ನೋಡಬೇಕು. ನನ್ನ ಲೈಫಲ್ಲಿ 3 ಜನ ತುಂಬ ಇಂಪಾರ್ಟೆಂಟ್ ವ್ಯಕ್ತಿಗಳಿದ್ದಾರೆ. ಅವ್ರಿಗೆ ನಾನು ಈ ಥರ ಗಿಫ್ಟನ್ನೇ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲು ನಮ್ಮ ಅಕ್ಕಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೂ ಇಬ್ಬರಿದ್ದಾರೆ, ಅವ್ರಿಗೂ ಸಹ ಕೊಡಬೇಕು. ಅವ್ರಿಗೆ ಬೇರೆ ಥರ ಏನಾದರೂ ಗಿಫ್ಟ್ ಕೊಟ್ಟರೆ ಅವ್ರು ನನಗೆ ಮಕ್ಕೆ ಉಗೀತಾರೆ, ನೀನು ನನಗೆ ಗಿಫ್ಟ್ ಕೊಡಬೇಕಾ, ಅಷ್ಟು ದೊಡ್ಡೋಳ ಹಂಗೆ ಹಿಂಗೆ ಅಂತ.
ಇದಾದರೆ ಅವ್ರ ಮುಖದಲ್ಲಿ ಖುಷಿನೂ ನೋಡ್ಬೋದು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಬ್ಬರು ಅಕ್ಕ ಇದ್ದಾರೆ, ಅವ್ರಿಗೆ ಮಾಡಿಕೊಡ್ಲೇಬೇಕು. ಈಗಲ್ಲ, ಒಂದು ವರ್ಷದಿಂದ ಟ್ರೈ ಮಾಡ್ತಿದ್ದೀನಿ ಅವ್ರಿಗೆ ಗಿಫ್ಟ್ ಈ ಥರ ಕೊಡಬೇಕು ಅಂತ. ನೋಡ್ಬೇಕು ಯಾವಾಗ ಟೈಮ್ ಬರ್ತಿತ್ತೋ. ಫೈನಲಾಗಿ ಈ ಥರ ಬಂದಿದೆ. ಹೆಂಗಿದೆ ಅಂತ ಹೇಳಿ friends.
3 hours later.
Hi friends, ಈಗ ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಡ್ರಾಯಿಂಗ್ 2 ಗಂಟೆವರೆಗೂ ಮುಗಿಸಿ, ಆಮೇಲೆ 5:30ವರೆಗೂ ಎಡಿಟಿಂಗ್ ಮುಗಿಸಿ, ಅಂದರೆ ರಾತ್ರಿ ಎಡಿಟಿಂಗ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, 1 ಗಂಟೆವರೆಗೂ ಹ್ಯಾಂಡ್ ಕ್ರಾಫ್ಟ್ ಮಾಡ್ಕೊಂಡು ಕೂತ್ಕೊಂಡಲ್ಲ. ಈಗ ಅಪ್ಲೋಡ್ ಮಾಡಿದ್ದೀನಿ, ವೀಡಿಯೋ ಅಪ್ಲೋಡ್ ಆಗ್ತಿಲ್ಲ ಫ್ರೆಂಡ್ಸ್. ವೈಫೈ ಆನಲ್ಲೈತೆ, ಅಪ್ಲೋಡ್ ಆಗ್ತಿಲ್ಲ. ನಾನು ಯಾಕೆ ಈ ಖುಷಿಗೆ ರೆಡಿಯಾಗಿದ್ದೀನಾ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ಇವತ್ತೊಂದು ತುಂಬ ಇಂಪಾರ್ಟೆಂಟ್ ವ್ಯಕ್ತಿನ ಮೀಟ್ ಮಾಡೋಕೆ ಹೋಗ್ತಿದ್ದೆ ಫ್ರೆಂಡ್ಸ್. ನನ್ನ ಫ್ರೆಂಡ್ ಬರ್ತಡೇ ಇವತ್ತು 6 ಗಂಟೆಗೆ ಅಲ್ಲಿರ್ತೀನಿ ಅಂತ ಹೇಳಿದ್ದೀನಿ. ಈಗ 6:30 ಆಯಿತು, ವೀಡಿಯೋ ಅಪ್ಲೋಡ್ ಆಗ್ತಾಯಿಲ್ಲ. ಅಪ್ಲೋಡ್ ಮಾಡೋ ತನಕ ನಾನು ಹೋಗೋಕ್ಕಾಗ್ತಾಯಿಲ್ಲ. ಹೋಗ್ಬಿಟ್ಟು ಬಂದು ಅಪ್ಲೋಡ್ ಮಾಡೋಣ ಅಂದರೆ ರಾತ್ರಿ 10 ಗಂಟೆ ಆಗ್ಬಿಡ್ತೈತೆ ನಾನು ಬರೋದು. ಎಂತ ಫ್ರೆಂಡ್ಸ್, ಆದರೂ ನನ್ನ ಮೇಕಪ್ ಚೆನ್ನಾಗೈತೆ ಹೇಳಿ ಫ್ರೆಂಡ್ಸ್.
ಯಾರು ಇವರೆಲ್ಲ?
ಇಲ್ಲೇ ಫ್ರೆಂಡ್ಸ್ ಒಂದು 6 ಕಿಲೋಮೀಟರ್ ಆಗ್ತೈತೆ ಅಷ್ಟೇ. ಗಾಡೀಲಿ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಬಾ ಒಂದು 5 ನಿಮಿಷ ಅಂದರೆ ಬರ್ತಾಯಿಲ್ಲ. ಹೆಣ್ಮಕ್ಳು ಮನೆಗೆ ಬರಲ್ವಂತೆ. ಗಿಫ್ಟ್ ತಗೊಂಡು ಹೋಗ್ಬೇಕು ಇನ್ನು. ವೈಫೈಗೆ ಬಂದೈತೆ ರೋಗ. ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ತೈತಲ್ಲ ಫ್ರೆಂಡ್ಸ್. ಈ ಥರ ಎಲ್ಲ ಇರ್ತಿದೆ ಫ್ರೆಂಡ್ಸ್. ವೈಫೈ ಇದ್ರೇ ಅಪ್ಲೋಡ್ ಮಾಡೋಕ್ಕಾಗೋದು ಫ್ರೆಂಡ್ಸ್. ಮಾಮೂಲಿ ಮೊಬೈಲ್ ಕನೆಕ್ಷನಲ್ಲಿ ಒಂದು ಪಾಯಿಂಟು ಅಪ್ಲೋಡ್ ಆಗಲ್ಲ. 7 ಗಂಟೆವರೆಗೂ ಕಾಯ್ದೆ ಫ್ರೆಂಡ್ಸ್, ಇನ್ನು ನನ್ನ ಕೈಲಾಗಲ್ಲ. ಬರ್ತಡೇರ ಮುಗಿಸ್ಕೊಬತ್ತೀನಿ, ನಾಳೆ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಆಯಿತು. ಒಂದು 2 ತಿಂಗಳಾಗಿತ್ತು ಫ್ರೆಂಡ್ಸ್ ಈ ಥರ ಪ್ರಾಬ್ಲಮ್ ಆಗಿ. ನೆನ್ಸ್ಕೋತಾ ಇದ್ದೆ, ಹಂಗೆ ಪ್ರಾಬ್ಲಮ್ ಬಂದ್ಬಿಡ್ತು. ಪ್ರಾಬ್ಲಮ್ಗಳನ್ನ ಜಾಸ್ತಿ ಬೇಡ್ಕೊಳಕ್ಕೆ ಹೋಗ್ಬಾರ್ದು ಅಂತ ಅರ್ಥ ಆಯಿತು. ನಾವೀಗ ಜ್ಯುವೆಲರಿ ಶಾಪಿಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಒಂದು ಸ್ಮಾಲ್ ಆಗಿ ಗಿಫ್ಟ್ ಏನಾರು ತಗೊಳ್ಳೋಣ ಅಂತ, ಯೂಸ್ ಆಗುವಂಥ ಗಿಫ್ಟ್ ಕೊಡಬೇಕು ಅಂತ ನನ್ನ ಅನಿಸಿಕೆ. ಹಂಗಾಗಿ ನೋಡೋಣ ಏನು ಸಿಗ್ತೈತೆ ನಮ್ಮ ಬಜೆಟಲ್ಲಿ ಅಂತ. ನಾನು ಹೋಗಿದ ತಕ್ಷಣವೇ ಈಗ ನೋಡ್ತಿದ್ದೀನಲ್ಲ, ಅದು ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತು. ಅದಕ್ಕೆ ನಾನು ಶಿವ ಕೇಳ್ತಾ ಇದ್ದೀನಿ, ಇದನ್ನು ತಗೊಬಿಡೋಣ, ಇದು ಚೆನ್ನಾಗೈತೆ ಅಂತ. ಆಮೇಲೆ ಒಂದು ನೆನಪಾಯ್ತು ನನಗೆ, ನನ್ನ ಫ್ರೆಂಡ್ಗೆ ತುಂಬ ದೊಡ್ಡ ದೊಡ್ಡಾಗಿರೋ ಓಲೆಗಳು, ಕಾಲು ಚೈನು ಅವು ಇವು ಇಷ್ಟ ಆಗಲ್ಲ. ಸಡನ್ನಾಗಿ ಇದು ನೋಡಿದೆ ನಾನು, ಇದಂತೂ ನನ್ನ ಫ್ರೆಂಡ್ಗೆ ಸಿಕ್ಕಾಪಟ್ಟೆ ಇಷ್ಟ. ನಾವು ಹೋಗ್ತಾ ಇರ್ತೀವಲ್ಲ ದೇವಸ್ಥಾನಕ್ಕೆ ಹೋದಾಗೆಲ್ಲ ದೇವಸ್ಥಾನದ ಹೊರಗಡೆ ಇದನ್ನೇ ಎತ್ತೆತ್ತಿ ನೋಡ್ತಾ ಇರ್ತೈತೆ. ಆಮೇಲೆ ನೆನಪಾಯ್ತು, ಅದನ್ನೇ ತಗೊಂಡು ಪ್ಯಾಕ್ ಮಾಡಿಸ್ಬಿಟ್ಟೆ. ದೃಷ್ಟಿಗೂ ಆಗುತ್ತೆ, ಕಾಲ್ಗೆ ಚೈನ್ ಥರನೂ ಆಗ್ತೈತೆ ಅಂದ್ಬಿಟ್ಟು ಅದನ್ನೇ ಗಿಫ್ಟಾಗಿ ಪ್ಯಾಕ್ ಮಾಡಿಸ್ಕೊಂಡು ಆಮೇಲೆ ಕೇಕ್ ತಗೊಳ್ಳೋಣ ಅಂತ ಹೋದೆ. ಇದು ನನ್ನ friend favourite face cake spot ಇದು. ಯಾವಾಗಲೂ ಹೇಳ್ತಾ ಇರ್ತೈತೆ ಇದ್ರ ಬಗ್ಗೆ, ಇಲ್ಲಿ ಕೇಕ್ ಚೆನ್ನಾಗಿರ್ತೈತೆ ಚೆನ್ನಾಗಿರ್ತೈತೆ ಅಂತ. ನಾನೊಂದು ಫ್ಲೇವರ್ ಹೆಸರು ಗೊತ್ತಿಲ್ದಿರ ಆರೆಂಜ್ ಕಲರ್ ಇದೆಯಲ್ಲ, ಇವಾಗ ಡೆಕೋರೇಟ್ ಮಾಡ್ತಿದ್ದಲ್ಲ, ಅದನ್ನೇ ತಗೊಂಡೆ. ಈ ಪಿಕ್ ನೋಡಿದ್ಮೇಲೆ ಗೊತ್ತಾಯಿತು ಯಾಕೆ ಫೇಸ್ ಕೇಕ್ ಅಂತ ಹೆಸರಿಟ್ಟಿದ್ದಾರೆ ಅಂತ. ಮತ್ತು ಟೇಸ್ಟ್ ನೋಡಿದ್ಮೇಲೆ ಗೊತ್ತಾಯಿತು ನನ್ನ ಫ್ರೆಂಡಿಗೆ ಯಾಕೆ ಇದು ಫೇವ್ರೇಟ್ ಆಯಿತು ಅಂತ. ಫ್ಲೇವರ್ ಹೆಸರು ಗೊತ್ತಿಲ್ಲ ಫ್ರೆಂಡ್ಸ್ ಕೇಕು, ಆದರೆ ಸೂಪರ್ ಡೂಪರಾಗಿ ಟೇಸ್ಟ್ ಇತ್ತು. ನನ್ನ ಫ್ರೆಂಡಿಗೆ ತುಂಬ ಇಷ್ಟ ಆಯಿತು. ಕೇಕ್ ರೆಡಿ ಆಯಿತು. ಚಲೋ ಚಲೋ ಅಪ್ಪಿ, ನೀನು ಬಾಪಿ, ಚೆನ್ನಾಗಿರ್ತೈತೆ. ಸರ್ಪ್ರೈಸ್ ಕೊಡುವಾ?
ಪ್ರೈಸ್ ಬರ್ತೀನಿ ನಾಳೆ.
ಹೆಣ್ಮಕ್ಳು ಮಾತ್ರ ಸರ್ಪ್ರೈಸ್ ಕೊಡಲ್ವಂತೆ. ಶಿವಾಗಿಲ್ಲ ಟಾಟಾ ಬಾಯ್ ಹೇಳ್ಬಿಟ್ಟು ಒಬ್ಬಳೇ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸ್ಟಾಪ್ಗೆ ಹೋಗ್ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಹೋಗ್ತೀನಿ. ಕಚ್ತೈತಾ? ನಮ್ಮನೆ ಇದ್ದಾಗ ಸತ್ತಾಗಿತ್ತು ನೋಡ್ದೆ, ಇಲ್ಲಿಗೆ ಬಂದ್ಮೇಲೆ ಜೀವ ಬಂದೈತೆ.
ಹೋಗಿದ ತಕ್ಷಣ ನನ್ನ ಕ್ಲಾಸ್ಮೇಟೇ ಇವನು, ಇವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಯಾವಾಗಲೇ ಬಂದರೂ ಇವನ ಜೊತೆ ಮಾತಾಡೋಕ್ಕೆ ಖುಷಿ ಆಗ್ತೈತೆ, ಯಾಕಂದರೆ ಅವ್ನ ಭಾಷೆ ನನಗೆ ಚೆನ್ನಾಗಿ ಅರ್ಥ ಆಗ್ತೈತೆ, ಸೇಮ್ ಏಜ್ ಆಗಿರೋದ್ರಿಂದ. ಕೇಕ್ ನೋಡ್ಬಿಟ್ಟಂತೂ ನನ್ನ ಫ್ರೆಂಡ್ ಫುಲ್ ಖುಷಿ ಆಯಿತು. ನನಗೆ ಎಕ್ಸ್ಪೀರಿಯನ್ಸ್ ಯಾವತ್ತೂ ಆಗಿರಲಿಲ್ಲ, ಒಬ್ರಿಗೆ ಗಿಫ್ಟ್ ಕೊಟ್ಟರೆ ಹಿಂಗಿರ್ತೈತೆ ಫೀಲು ಅಂತ. ಇವರೆಲ್ಲ ಕೊಡ್ಬೇಕಾದ್ರೆ ನನಗೆ ಖುಷಿ ಆಗ್ತಾಯಿತ್ತು, ಮತ್ತು ಸ್ವಲ್ಪ ಬೇಜಾರಾಗ್ತೈತೆ ನನ್ನ ಕೈಲಿ ಏನು ಕೊಡೋಕ್ಕಾಗ್ತಾಯಿಲ್ಲ ಅಂತ. ಇವತ್ತು ಗೊತ್ತಾಯಿತು gifts ಯಾಕೆ ಕೊಡ್ತಾರೆ ಅಂತ. ಅದೇನೋ ತೋರಿಸ್ಕೊಳಕ್ಕಲ್ಲ ನಾವು ಕೊಟ್ಟಿದ್ದೀವಿ ಅಂತ, ಅದರಲ್ಲಿರೋ ಖುಷಿನೇ ಬೇರೆ. ಅವ್ರ ಮುಖದಲ್ಲಿ ಖುಷಿ ನೋಡೋಕ್ಕೆ ಅದೆಷ್ಟು ಕೋಟಿ ಕೊಟ್ಟರು ಬರಲ್ಲ, ಅಷ್ಟು ಖುಷಿ ಆಗ್ತೈತೆ. ನಿಜ ಹೇಳ್ಬೇಕಂದ್ರೆ ನನ್ನ ಪ್ಲಾನೇ ಬೇರೆ ಇತ್ತು. ಇದು ಕೆಲ್ಸಕ್ಕೆ ಹೋಗಿತ್ತು, ಇವತ್ತು ಲೀವ್ ಕೊಡಲಿಲ್ಲ ಅಂತ ಹೇಳ್ತಿತ್ತು. 6 ಗಂಟೆಗೆ ಮನೆಗೆ ಬರ್ತೀನಿ ಅಂತ. ನಾನು 5 ಗಂಟೆಗೆ ಹೋಗ್ಬಿಟ್ಟು ಸರ್ಪ್ರೈಸಾಗಿ ಎಲ್ಲ ರೆಡಿ ಮಾಡಬೇಕು ಮನೆಗೆ ಹೋಗ್ಬಿಟ್ಟು ಅವ್ರ ಮನೆಗೆ ಅಂತೆಲ್ಲ ಅಂದ್ಕೊಂಡೆ. ನನ್ನ ಪ್ಲಾನೆಲ್ಲ ಬೇರೆ ಬೇರೆ ಥರನೇ ಆಗೋಯ್ತು. ನೋಡ್ತಿದ್ದೀರಲ್ಲ, ಬೆಳಗ್ಗೆಯಿಂದ ವೈಫೈ ಪ್ರಾಬ್ಲಮ್ ಆಯಿತು, ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಯಿತು, ಡ್ರಾಯಿಂಗ್ ಮಾಡಿಕೊಂಡು ಎಲ್ಲ ಲೇಟಾಗಿ, ಲೇಟ್ ಆದ್ರೂ ಲೇಟೆಸ್ಟಾಗಿ ಹೋದಂಗಾಯಿತು. ನಾನು ಹೋಗೋಷ್ಟರಲ್ಲಿ ಅದು ರೆಡಿಯಾಗಿ ಕೂತಿತ್ತು. ಆಮೇಲೆ ಕೇಕೆಲ್ಲ ಕಟ್ ಮಾಡಿ ಎಲ್ಲ ಸೆಲೆಬ್ರೇಟ್ ಮಾಡಿ ಗಿಫ್ಟೆಲ್ಲ ಕೊಟ್ಟು ಅವರೇ ಕಳ್ಸಾರು ಮುದ್ದೆ ಮಾಡಿದರು, ನನ್ನ ಫೇವ್ರೆಟ್ ಅದು. ತಿನ್ಕೊಂಡು ಬಂದೆ. ಅವರಮ್ಮ ಸಖತ್ತಾಗಿ ಅಡುಗೆ ಮಾಡ್ತಾರೆ. ಒಂಥರ ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಮಾಡಿದಾಗ ತಿಂತಿದ್ದಲ್ಲ, ಆ ಥರ ಫೀಲ್ ಅನಿಸ್ತು ನನಗೆ. ನಾನು ಬರ್ತಡೆಗೆ ಹೋಗ್ಬಿಟ್ಟು ಬಂದೆ ಗೊತ್ತಾ? ನೋಡು ನನ್ನ ಬಳೆ, ಹೊಸ ಬಳೆ.
ತಿಂದ ಮುದ್ದೆ.
ಮುದ್ದೆ ಸಖತ್ತಾಗಿ ತಪ್ಪಿ ತಿಂದೆ.
ಮಾಡ್ದಂಗೆ ಇಲ್ವಲ್ಲ.
ಮೋಸ್ಟ್ಲಿ ಬಿರಿಯಾನಿ ಮಾಡಿದ್ರೆ ಅಷ್ಟು ಖುಷಿ ಆಗ್ತಾ ಇರ್ಲಿಲ್ಲ, ಅವರೇ ಕಳ್ಳುಳ್ಳಿ ಮುದ್ದೆ ಇಷ್ಟ ಆಯಿತು. ಟೈಮ್ is fix ಮಾಡ್ಕೊಂಡಾಗ 9 ಗಂಟೆ ಕರೆಕ್ಟಾಗಿ ಬಂದಿದ್ದೀನಿ ಫ್ರೆಂಡ್ಸ್. ಅಪ್ಪ ಸಮಾಧಾನ ಆಯಿತು, ಎಲ್ಲಿ ಲೇಟ್ ಆಗ್ಬಿಡ್ತೈತೆ ಅಂತ ಅಂದ್ಕೊಂಡೆ. ಅಂದರೆ ಪಕ್ಕದೂರೇ ಫ್ರೆಂಡ್ಸ್, ಅದು ಹುಡುಗಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತಿತ್ತಲ್ಲ ಪಾಪ, ಲೇಟ್ ಆಗ್ಬಿಟ್ರೆ ಅವ್ರಿಗೆ ನಿದ್ದೆ ಅದು ಇದು ಆಗಬೇಕಲ್ಲ, ಬೆಳಗ್ಗೆ ಅಷ್ಟೊತ್ತಿಗೆ ಅದು ಕೆಲ್ಸಕ್ಕೆ ಹೋಗ್ಬೇಕದು, ಅದಕ್ಕೆ ಬೇಗ ಹೋಗ್ಬಿಟ್ಟು ಬಂದ್ಬಿಡೋಣ, ಅವ್ರಿಗೂ ರೆಸ್ಟ್ ತಗೋಬೇಕು, ಹಂಗೆ ಹಿಂಗೆಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡೆ. Finally I am cool. ಫೇಮಿಂಗ್ ಒಂದು ಮನೆಗೆ ಬಂದುಬಿಟ್ರೆ ಹಾಕ್ಸಿರೋದು ಇನ್ನೂ ಕೂಲ್ ಆಗ್ಬಿಡ್ತೀನಿ. ಇನ್ನೇನು ಅವ್ರು ಫೋನ್ ಮಾಡ್ತಾರೆ ಫ್ರೆಂಡ್ಸ್, ಫೇಮಿಂಗ್ ಹಾಕ್ಬಿಟ್ಟು ಶೋ ಹೋಗಿ ಎತ್ಕೊಬತ್ತಿದ್ದೆ.
A few inches later.
ಅಯ್ಯೋ ಫ್ರೆಂಡ್ಸ್, ಬೆಳಗ್ಗೆಯಿಂದ ರೆಸ್ಟ್ ಇಲ್ದಿರಾ ಜ್ವರ ಬಂದಂಗೆ ಆಗ್ತೈತೆ. ಊಟ ಗೀಟ ಅಡುಗೆ ಪಡ್ಗೆ ಏನಿಲ್ಲ, ಪಿಜ್ಜಾ ಸಂಡೆಗೆ ಶಿಫ್ಟ್ ಆಗೋಯ್ತು. ವಿಶ್ ಮಾಡೋಣ ಫ್ರೆಂಡ್ಸ್, ತುಂಬ ಜನದ ನಾಳೆ ಬರ್ತಡೇ ಐತೆ. Lishanth happy birthday.
Happy birthday.
Apoorva 18ನೇ ತಾರೀಕು, Apoorva sister happy anniversary.
Happy anniversary.
Lavanya sister 14ಕ್ಕೆ happy birthday.
Happy birthday.
Rani hi.
Hi.
Krishika 28ಕ್ಕೆ birthday, happy birthday.
Happy birthday.
Ravi Teja ಅವ್ರದ್ದು 21ಕ್ಕೆ ರವಿ ತೇಜ 21ಕ್ಕೆ ಬರ್ತಡೆ, 3ನೇ ವರ್ಷದ ಮಗೋದು, ಹ್ಯಾಪಿ ಬರ್ತಡೇ.
Happy birthday.
ಆಕಳಿಸ್ಕೊಂಡು ವಿಶ್ ಮಾಡ್ಬೇಕು. Rakshita sister Shekharana happy anniversary 17ನೇ ತಾರೀಕು ಹ್ಯಾಪಿ.
Happy anniversary.
ಅವರ ಮಗಳು ಧೃತಿ ಹಾಯ್.
Hi.
Dhriti. ಸುನೀತಮ್ಮ hi, ನಿಮ್ಮ ಮಗಳು ವಿಶ್ ಮಾಡಕ್ಕೆ ಹೇಳಿದ ಹಾಯ್.
Hi.
Pavan Pratiksha hi ಮಕ್ಕಳ.
Hi.
Arjun Sanjana hi ಮಕ್ಕಳ.
Hi.
ಧ್ರುವ 17ಕ್ಕೆ birthday, happy birthday.
Happy birthday.
ನಾನು ಬದ್ರದಂಗೆ ಕುಷಿತ್ ಗೌಡ 18ಕ್ಕೆ birthday, happy birthday.
Happy birthday.
Saroja sister Gokak hi.
Hi.
ನವನ 4ನೇ ತಾರೀಕು birthday, wish happy birthday.
Wish happy birthday.
Navya 4ನೇ ತಾರೀಕು birthday, wish happy birthday.
Wish happy birthday.
Arya Lakshya hi ಮಕ್ಕಳ.
ಹಾಯ್.
ಶ್ರುತಿ ಸಿಸ್ಟರ್ ಕಲಬುರ್ಗಿ 15ನೇ ತಾರೀಕು birthday, wish happy birthday.
Wish happy birthday.
Daneshwari sister 14ನೇ ತಾರೀಕು birthday, wish happy birthday.
Wish happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಒಂದು ರೆಸಿಪಿ ಇಲ್ಲ, ಏನು ಅನ್ಕೋಬೇಡಿ. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.